ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ರು? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಆ ಏನಪ್ಪಾ ಅಂತಂದ್ರೆ ನಮ್ಮ ಮನೆಯವ್ರ ಬರ್ತಡೇ. ಸೊ ನೈಟ್ ನನ್ನ ಸೆಲೆಬ್ರೇಷನ್ಸ್ ಎಲ್ಲ ಮುಗೀತು. ಅಂದ್ರೆ ನಾನು ಒಂದು ವೀಕ್ ಇಂದ ಪ್ಲಾನ್ ಮಾಡ್ಕೊಂಡಿದ್ದೆ ನಮ್ಮ ಮನೆಯವರಿಗೆ ಯಾವ ತರ ಗಿಫ್ಟ್ ಕೊಡ್ಬೇಕು, ಯಾವ ತರ ಬರ್ತಡೇ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಹೇಳಿ. ಸೊ ಅದೇ ತರನೇ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದೀನಿ. ಬಟ್ ಸ್ವಲ್ಪ ನಾನ್ ಅನ್ಕೊಂಡಿದ್ಕಿನ್ನ ಸ್ವಲ್ಪ ಕಮ್ಮಿ ಆಯ್ತು. ಸೊ ಅದೊಂದು ಫೀಲ್ ಇದೆ. ಬಟ್ ಓಕೆ, ನಮ್ಮ ಮನೆಯವ್ರಂತೂ ತುಂಬಾನೇ ಖುಷಿ ಪಟ್ರು. ಯಾಕೆಂತಂದ್ರೆ ನನ್ ಗಿಫ್ಟ್ ಕೊಟ್ಟಿರೋದಾಗಿರ್ಬೋದು, ಸೆಲೆಬ್ರೇಷನ್ ಮಾಡಿರೋದಾಗಿರ್ಬೋದು, ತುಂಬಾನೇ ಖುಷಿ ಆಗಿದ್ದಾರೆ. ಯಾಕೆಂತಂದ್ರೆ ಅವರು ನಾನು ಏನ್ ಕೊಟ್ರು ಸಹ ತುಂಬಾ ಲೈಕ್ ಮಾಡ್ತಾರೆ. ಪ್ಲಸ್ ಅವರಿಗೆ ಗೊತ್ತಿರುತ್ತೆ ನಾನು ಏನ್ ಕೊಟ್ ಏನೇ ಅವರಿಗೋಸ್ಕರ ಮಾಡಿದ್ರು ಸಹ ನನಗೆ ಇಷ್ಟವಾಗೋ ತರಾನೇ ಮಾಡ್ತಾಳೆ ಅನ್ನೋದು ಅವ್ರ ನಂಬಿಕೆ. ಸೊ ಹಾಗಾಗಿ ಸೊ ಇವತ್ತು ಸಾಧ್ಯವಾದಷ್ಟು ಅವ್ರೇನ್ ಆಸೆ ಪಡ್ತಾರೋ ಅದೇ ತರನೇ ಇರೋದಕ್ಕೆ ಟ್ರೈ ಮಾಡ್ತಾ ಮಾಡ್ತೀನಿ. ಫಸ್ಟ್ ಇವತ್ತು ಸ್ವಲ್ಪ ಲೇಟ್ ಆಗಿದ್ವಿ, ಯಾಕೆಂದ್ರೆ ನೈಟ್ ಮಲಗೋದೇ ಒಂದು ತ್ರೀ ಓ ಕ್ಲಾಕ್ ಆಗೋಯ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಎದ್ದಿದ್ದು. ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಅದ್ರ ಸ್ನಾನ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಟಿದೀವಿ. ಯಾವ ದೇವಸ್ಥಾನ ಅಂತಂತೇಳಿ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ ಸೊ ಬನ್ನಿ ಸ್ನೇಹಿತರೆ, ಹೋಗೋಣ. ಹೋಗ್ ಬಂದ್ ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ನಾನು ನಿಮ್ಗೆ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನಿನ್ನೆ ನೈಟ್ ಸೆಲೆಬ್ರೇಷನ್ ಯಾವ ತರ ಸೆಲೆಬ್ರೇಟ್ ಮಾಡಿದೆ, ಪ್ಲಸ್ ಏನೇನ್ ಗಿಫ್ಟ್ ಕೊಟ್ಟೆ ಅನ್ನೋದನ್ನ ಸಹ ನಾನು ಒಂದ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ ಮಾಡ್ತೀನಿ. ಸೊ ನೋಡಿ, ಪ್ಲೀಸ್ ನನ್ನ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಏಕೆ ಅಂತಂದ್ರೆ ನನ್ಗೆ ನಿಮ್ ಸಪೋರ್ಟ್ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಸೊ ಹಾಗಾಗಿ ಓಕೆ ಸ್ನೇಹಿತರೆ, ಇನ್ನ ದೇವಸ್ಥಾನದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್. ಆ ಸ್ನೇಹಿತರೆ, ಸೊ ನಾನ್ ನಿಮಗೆ ಹೇಳ್ದಾಗೆ ಸೊ ಮೊದಲನೇ ಗಿಫ್ಟ್ ರಾಯರು ನಮ್ಮ ಮನೆಯವರಿಗೆ. ಯಾಕೆಂದ್ರೆ ನಮ್ಮ ಮನೆಯವ್ರಿಗೆ ರಾಯರು ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಅದ್ರ ಜೊತೆಗೆ ನಾನು ನಮ್ಮ ಮನೆಯಲ್ಲಿ ಯಾವಾಗ್ಲೂ ಸಹ ಸರಸ್ವತಿ ನೆಲೆಸಿರ್ಲಿ ಅಂತೇಳಿ ಸರಸ್ವತಿ ವಿಗ್ರಹ ಮತ್ತೆ ರಾಯರ ವಿಗ್ರಹ ಎರಡನ್ನೂ ಕೊಟ್ಟಿರುವಂತದ್ದು. ಸೊ ಇವತ್ತು ನಮ್ಮ ಮನೆಯವ್ರ ಕೈಲಿ ಪೂಜೆ ಮಾಡಿಸಿ, ಮನೆ ಪೂಜೆ ಮಾಡಿಸಿ ಅದಾದ್ಮೇಲೆ ನಾವು ದೇವಸ್ಥಾನಕ್ಕೆ ಹೊರಟಿದ್ದು. ಸೊ ಇವತ್ತು ಮನೆ ಪೂಜೆ ಎಲ್ಲ ಮುಗೀತು. ಹೊರಡೋ ಅಷ್ಟೊತ್ತಿಗೆ ನಾನು ಹೇಳ್ದಾಗೆ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಮುಗಿಸ್ಕೊಂಡು ನಾವು ಹೊರಟ್ವಿ. ಸೊ ಮಧ್ಯದಲ್ಲಿ ನಮ್ಗೆ ಸ್ವಲ್ಪ ತೆಂಗಿನಕಾಯಿ ಅದು ಇದು ಬೇಕಿತ್ತು, ಹಾಗಾಗಿ ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ಆ, ಅದಾದ್ಮೇಲೆ ಸ್ವಲ್ಪ ಲೇಟ್ ಆಗಿತ್ತು, ಟಿಫನ್ ಮಾಡ್ಕೊಂಡೇ ಹೋಗೋಣ ಅಂತೇಳಿ ತುಂಬಾ ದಿನದಿಂದ ಇಲ್ಲಿ ತಿಂಡಿ ತಿನ್ಬೇಕು ಅಂತ ಅನ್ಕೊಳ್ತಾ ಇದ್ವಿ. ಹೇಗಿರುತ್ತೆ ಏನೋ ಟೇಸ್ಟ್ ಮಾಡ್ಬೇಕು ಅಂತ ಹೇಳಿ ತಿಂಡಿ ಝೋನ್ ಅಂತೇಳಿ. ಸೊ ತಿಂಡಿ ತಿನ್ಕೊಂಡು ಹೊರಟ್ವಿ. ಸೊ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಆ ಈ ರೋಡ್ ನೆನಪಾದಾಗೆಲ್ಲ ನಮಗೆ ಹಳೇದೆಲ್ಲ ನೆನಪಾಗ್ತಾ ಇತ್ತು. ಅಂದ್ರೆ ನಾವು ಮಲ್ಲೇಶ್ವರಂ ಅಲ್ಲಿ ಓದ್ಬೇಕಾದ್ರೆ ಆ, ಇಲ್ಲೆಲ್ಲ ಗಾಡಿಲಿ ಓಡಾಡ್ಬೇಕಾದ್ರೆ ಅದು ಪ್ರತಿಯೊಂದು ಸಹ ರೀಕಾಲ್ ಮಾಡ್ಕೊಳ್ತಿದ್ವಿ. ಹೌದಲ್ವಾ, ಇಲ್ಲೆಲ್ಲ ಓಡಾಡ್ತಾ ಇದ್ವಿ ಅನ್ನೋದನ್ನ ರಿಕಾಲ್ ಮಾಡ್ಕೊಂಡು ಹಾಗೆ ನೆನ್ಪ್ ಮಾಡ್ಕೊಂಡು ಹ್ಮ್ ತುಂಬಾ ಚೆನ್ನಾಗಿತ್ತು. ಜರ್ನಿ ಮಾಡ್ಬೇಕಾದ್ರೆ ಪ್ರತಿಯೊಂದು ಸಹ ನಮ್ಮ ಮನೆಯವರು ಇಲ್ಲೆಲ್ಲ
ಸೈಡ್ ಚೆನ್ನಾಗಿ ಕಾಣುತ್ತೆ.
ದೇವಸ್ಥಾನ ಮುಂದೆ ಕೂತ್ಕೊಳ್ಳೋಣ ಅನ್ನಿಸ್ತೀನಿ.
ನಿಂತ್ಕೊಂಡು ತಿಂಡಿ ತಿಂತಾ ಇದ್ದು, ಆಮೇಲೆ ಫ್ರೆಂಡ್ಸ್ ಜೊತೆ ಇಲ್ಲೆಲ್ಲ ಸುತ್ತಾಡಿದ್ದು ಪ್ರತಿಯೊಂದು ಸಹ ನೆನಪಾಗ್ತಾ ಇತ್ತು.
ಇಲ್ಲಿಂದನೇ ತೋರ್ಸು ವ್ಯೂ.
ಯಾಕೆಂದ್ರೆ ಮಲ್ಲೇಶ್ವರಂ ಅಂದ್ರೆ ನಮಗೊಂಥರ ಆ ಆ ಪ್ಲೇಸಿಗೆ ಹೋಗೋದೇ ಒಂಥರ ಖುಷಿಯೇ ಆಗುತ್ತೆ. ಅಲ್ಲಿರುವಂತಹ ಪ್ರತಿಯೊಂದು ದೇವಸ್ಥಾನಗಳಾಗಿರ್ಬೋದು, ಪ್ರತಿಯೊಂದು ಪ್ಲೇಸ್ ಆಗಿರ್ಬೋದು ತುಂಬಾನೇ ನೆನಪಾಗುವಂಥದ್ದು. ಅದ್ರಲ್ಲಿ ನಮಗೆ ಮಲ್ಲೇಶ್ವರಂ ಅಲ್ಲಿ ಹ್ಮ್ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ನಮಗೆ ತುಂಬಾ ಇಷ್ಟ ಆಗುವ ದೇವಸ್ಥಾನ ಅಂತಂದ್ರೆ ಮರಮ್ಮ ದೇವಸ್ಥಾನ, ಅಂದ್ರೆ ಸರ್ಕಲ್ ಮರಮ್ಮ ದೇವಸ್ಥಾನ ಮತ್ತೆ ಕಾಡು ಮಲ್ಲೇಶ್ವರ ಟೆಂಪಲ್ ಎರಡೂ ಸಹ ನಮ್ಗೆ ತುಂಬಾನೇ ಇಷ್ಟ. ಆ ನಾವ್ ಅಲ್ಲಿ ಇರ್ಬೇಕಾದ್ರೆ ಅಂದ್ರೆ ಮೂರ್ ವರ್ಷ ಆ ಓದ್ಬೇಕಾದ್ರೆ ಮತ್ತೆ ನಾನು ಎಂ ಎಸ್ ಸಿ ಮಾಡ್ಬೇಕಾದ್ರೂ ಅಷ್ಟೇ ಈ ದೇವಸ್ಥಾನಕ್ಕೆ ಆದಷ್ಟು ಪ್ರತಿ ವಾರ ನಾನು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ದೀಪ ಹಚ್ಬಿಟ್ಟು ಬರ್ತಾ ಇದ್ದೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಿದ್ದೆ. ಯಾಕೆ ಅಂತಂದ್ರೆ ಮಾರಮ್ಮ ದೇವ್ರು ಅಂದ್ರೆ ನಂಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಆ ಅದ್ರಲ್ಲೂ ಸರ್ಕಲ್ ಮಾರಮ್ಮ ದೇವಸ್ಥಾನಕ್ಕೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗಿ ಹೋಗಿದ್ದು. ಆ ಹೋಗ್ತಿದ್ದಾಗನೇ ಸ್ಟಾರ್ಟಿಂಗ್ ಅಲ್ಲೇ ನನ್ ಮಗಳಿಗೊಂದು ಸರ್ಪ್ರೈಸ್ ಗಿಫ್ಟ್ ಸಿಕ್ಬಿಡ್ತು. ಅದೊಂದು ಖುಷಿ ಆಯ್ತು. ಯಾರು ಅಂತ ಗೊತ್ತಿಲ್ಲ, ಆ ಇವ್ರು ಬಂದ್ಬಿಟ್ಟು ಜೈ ಮಾತಾ ಅಂತ ಹೇಳಿ ನನ್ ಮಗಳಿಗೆ ಒಂದು ಕ್ಯೂಟ್ ಆಗಿರೋ ಟೋಪಿನ ಹಾಕಿದ್ರು. ನನ್ ಮಗಳು ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದಾಳೆ ಆ ಟೋಪಿ ಹಾಕಿದ್ಮೇಲೆ. ಅವಳಂತೂ ಆಶ್ಚರ್ಯದಿಂದ ನೋಡ್ತಾರೆ, ಯಾರಪ್ಪ ಇದು ನನಗ್ ಬಂದ್ ಈ ತರ ಟೋಪಿ ಹಾಕಿ ಹೋಗ್ತಾ ಇದಾರಲ್ಲ ಅಂತ ಹೇಳಿ. ಹ್ಮ್ ಸೊ ಆ ಅದನ್ನ ಮುಗಿಸ್ಕೊಂಡು ನಾವು ಒಳಗ್ ಬಂದ್ವಿ. ಸೊ ಒಳಗ್ ಬರ್ತಿದ್ದಂಕಲೆ ದೇವ್ರಿಗೆ ಅಲಂಕಾರ, ನಾವು ಬಂದಿದ್ದು ಮಂಗಳವಾರ ಆಗಿರೋದ್ರಿಂದ ದೇವ್ರಿಗೆ ಅಲಂಕಾರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಮಾಡಿದ್ರು. ಸೊ ಹಾಗಾಗಿ ಅದೆಲ್ಲಾ ವಿಡಿಯೋಸ್ ಮಾಡ್ಕೊಂಡು ಅದಾದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡಿ ನನ್ ಮಗಳು ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ತಾ ಇದ್ದಾಳೆ. ಮತ್ತೆ ಅವ್ರ ಅಪ್ಪನ್ ನೋಡ್ಕೊಂಡು ಸಹ ಅವಳು ಸಹ ನಮಸ್ಕಾರ ಮಾಡ್ತಾ ಇದ್ದಾಳೆ. ಅದ್ ನೋಡಕ್ಕೆ ಒಂದ್ ಖುಷಿ ಆಗ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಅವಳು ನೋಡ್ತಾ ಇದ್ದಾಳೆ ಸುತ್ತ, ನಮ್ಮಪ್ಪ ಯಾಕೆ ಹಿಂಗ್ ನಮಸ್ಕಾರ ಮಾಡ್ತಾ ಇದೆ ಅಂತೇಳಿ. ಅವಳು ಸ್ವಲ್ಪ ಪದೇ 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 ನಮಸ್ಕಾರ ಮಾಡ್ತಾನೇ ಇದ್ಲು. ಅದ್ ನೋಡಕ್ಕೆ ಒಂಥರ ಖುಷಿ ಆಗ್ತಿದೆ, ಯಾಕೆಂದ್ರೆ ಆ ಕ್ಯೂಟ್ನೆಸ್ ಅನ್ನೋದ್ ಇರುತ್ತಲ್ವಾ, ಸೊ ಅದು ಎಂತವ್ರನ್ನಾದ್ರೂ ಸಹ ಮುಖದಲ್ಲಿ ಸ್ಮೈಲ್ ತಂದ್ಬಿಡುತ್ತೆ. ನೋಡಿ ದೇವ್ರ ಅಲಂಕಾರ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ. ಸೊ ಇಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆ ನಾವು ಮುಂದೆ ಹೊರಟ್ವಿ. ಸೊ ಅದ್ರ ಜೊತೆಗೆ ನನ್ ಮಗಳು ಸ್ವಲ್ಪ ತರಲೆ ಮಾಡ್ತಾ ಇದ್ಲು, ತುಂಟತನ ಮಾಡ್ತಾ ಇದ್ಲು. ಅವಳಿಗೆ ನಮ್ ನಮ್ಗ್ ಮೇನ್ ಅಲ್ಲಿ ದೇವಸ್ಥಾನದಲ್ಲಿ ಅವಳು ಹಿಡಿಯೋದೇ ಒಂದು ದೊಡ್ಡ ಕೆಲ್ಸ ಆಗೋಯ್ತು ನನಗೂ ನಮ್ಮ ಮನೆಯವ್ರಿಗೂ. ಹ್ಮ್ ಯಾಕೆಂತಂದ್ರೆ ನಾವು ಪ್ರತಿ ಸರಿ ಬರ್ಬೇಕಾದ್ರೂ ಈ ದೇವಸ್ಥಾನಕ್ಕೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ, ಮನ್ಸಲ್ಲಿರುವಂತಹ ತಳಮಳ ಅದು ಕೂಡ ಎಲ್ಲದೂ ಸಹ ನಿವಾರಣೆ ಆಗುವಂಥದ್ದು. ಹಾಗಾಗಿ ಮುಂಚೆನೆ ಪ್ಲಾನ್ ಮಾಡಿದ್ವಿ. ಸೊ ನಮ್ಮ ಮನೆಯವ್ರ ಬರ್ತಡೇ ದಿನ ನಾವು ಮರಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು, ಸರ್ಕಲ್ ಮರಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ತುಂಬಾ ಪ್ಲಾನ್ ಮಾಡ್ಕೊಂಡ್ವಿ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ನಮ್ಮ ಅತ್ತೆ ಮತ್ತೆ ನಮ್ಮ ಮಾವ ಅಂದ್ರೆ ನಮ್ಮ ಮನೆಯವರ ತಂದೆ ತಾಯಿಗೂ ಸಹ ಈ ದೇವಸ್ಥಾನ ಅಂದ್ರೆ ತುಂಬಾನೇ ಇಷ್ಟ. ಅವರು ಸಹ ಅವ್ರಿದ್ದಾಗ ಪ್ರತಿ ವಾರನೂ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ರಂತೆ. ಅಂದ್ರೆ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ರಂತೆ. ಸೊ ಈಗ್ಲೂ ಸಹ ನಮಗೂ ಸಹ ಅದ್ನ ಆ ದೇವಸ್ಥಾನ ಅಂದ್ರೆ ನಮಗೆ ಅದೇನೋ ಗೊತ್ತಿ ಗೊತ್ತಿಲ್ಲ, ಈ ದೇವಸ್ಥಾನಕ್ ಬಂದ್ರೆ ನಮ್ಮ ಮನ್ಸಲ್ಲಿರುವಂತಹ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ಏನೋ ಆ ಟೈಮಲ್ಲಿ ನಿವಾರಣೆ ಆಯ್ತೇನಪ್ಪಾ ಅನ್ನೋ ತರ ಹಾಗೇ ಬಿಡ್ತೇನಪ್ಪಾ ಅನ್ನೋ ತರ ಫೀಲ್ ಬಂದ್ಬಿಡುತ್ತೆ. ಆ ಮದ್ವೆಗೂ ಮುಂಚೆ ನಮ್ಮ ಮನೆಯವರು ಈ ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡಿದ್ರು, ತಾಯಿಗೆ ನಮ್ಮಿಬ್ರದ್ದು ಮದುವೆ ಆದ್ರೆ ಈ ದೇವಸ್ಥಾನಕ್ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಪ್ಪ ಅಂತಂತೇಳಿ. ಯಾಕೆಂದ್ರೆ ಮದುವೆಗಿನ್ನ ಮುಂಚೆ ನಾವ್ ಇಲ್ಲಿ ಬಂದು ತುಂಬಾ ಸರಿ ದೀಪ ಹಚ್ಚಿ ಹೋಗ್ತಿದ್ವು, ನಿಂಬೆಹಣ್ಣಿನ ದೀಪ ಹಚ್ಚಿ ತಾಯಿಗೆ ಹೋಗ್ತಾ ಇದ್ವಿ. ಹಾಗಾಗಿ ಸೊ ಅದೇ ತರನೇ ನಾನು ಸಹ ಇವತ್ತು ನಮ್ಮ ಮನೆಯವರು ಹುಟ್ಟಿದ ದಿನ ನಾನು ನಿಂಬೆಹಣ್ಣಿನ ದೀಪ ಹಚ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಹಾಗೂ ಪೂಜೆ ಮಾಡಿಸ್ಬೇಕು ಅವ್ರ ಹೆಸರಲ್ಲಿ ಅಂತೇಳಿ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಸೊ ಇದೆಲ್ಲ ಸಗ ನಾವ್ ಅಂದ್ಕೊಂಡಂಗೆ ನೆರವೇರ್ತಿದೆ, ಅದೊಂದು ಖುಷಿ ಆಗ್ತಾ ಇದೆ. ಅದ್ರ ಮಧ್ಯದಲ್ಲಿ ನಾನು ಎಲ್ಲದನ್ನು ಸಹ ಅರೇಂಜ್ ಮಾಡ್ಕೊಂತ ಇದ್ದೆ, ದೀಪನೆಲ್ಲ ಅರೇಂಜ್ ಮಾಡ್ಕೊಂತ ಇದ್ದೆ. ನನ್ ಮಗಳು ಆ ಮೆಟ್ಲು ಹತ್ತಿ ಇಳಿಯೋದು ಅದು ಇದು ಸುಮ್ನೆ ಕಿರಿಕ್, ತುಂಬಾ ಅಂದ್ರೆ ತುಂಬಾನೇ ಕಿರಿಕ್ ಮಾಡ್ತಿದ್ಲು. ನಮ್ಮನೆಯವ್ರು ಸುಸ್ತಾಗಿ ಹೋಗ್ಬಿಟ್ರು, ಅವಳು ಹಿಡಿಯೋಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಟ್ರು.
ಬಾಯಿಗೆ ಯಾವ್ದೋ ಒಂದು ಟೋಪಿ ಸಿಕ್ಬಿಟ್ಟು ನನ್ನ ಮಗಳಿಗೆ ಎಷ್ಟು ಇವತ್ತು.
ಮಧ್ಯದಲ್ಲಿ ನನ್ ಮಗಳು ಸಹ ನನಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ಲು. ಸೊ ನಾನು ದೀಪಕ್ಕೆಲ್ಲ ನೋಡಿ ಈ ತರ ಅರೇಂಜ್ ಮಾಡ್ಕೊಂಡಿದೀನಿ. ಸೊ ದೀಪನೆಲ್ಲ ಅರೇಂಜ್ ಮಾಡ್ಕೊಂಡು ಈಗ ಇನ್ನೇನು ಬೆಳಗ್ಬೇಕು ಅಷ್ಟ್ರಲ್ಲಿ ನನ್ ಮಗಳು ಕೈಗೆ ಸಿಗ್ತಾ ಇಲ್ಲ. ಆ ಯಾವ ತರ ಅಂತಂದ್ರೆ ಆ ದೀಪ ಹಚ್ಚೋದಕ್ಕೂ ಬಿಡ್ತಾ ಇಲ್ಲ. ಅವಳು ಅವಳು ದೀಪ ಹಚ್ಚ ಹಚ್ಚೋದಕ್ಕೆ ಹೋಗೋ ತಕ್ಷಣನೇ ಅವಳು ನಮ್ ಕೈ ಬಿಟ್ಟು ಓಡ್ತಾ ಇದ್ಲು. ಹಾಗಾಗಿ ತುಂಬಾ ಅಂದ್ರೆ ತುಂಬಾನೇ ಸ್ವಲ್ಪ ಟ್ರಬಲ್ ಆಯ್ತು ಅಂತಾನೆ ಹೇಳ್ಬಹುದು. ಏಕೆಂದ್ರೆ ಈಗ ಅವಳಿಗೆ ಕಾಲ್ ಬಂದಿರೋದಕ್ಕೂ ಅದಕ್ಕೂ ಆ ನಮಗ್ ಸ್ವಲ್ಪ ಹಿಡಿಯೋದಕ್ಕೆ ಕಷ್ಟ ಆಗ್ತಾ ಇದೆ. ಎಲ್ಲಿ ಕರ್ಕೊಂಡು ಹೋದ್ರು ಸಹ ಅವಳನ್ನ ಕೈ ಬಿಟ್ಬಿಡ್ಬೇಕು, ಇಲ್ಲ ಅಂತಂದ್ರೆ ನಮ್ ಜೊತೆಗೆ ಇರೋದೇ ಇಲ್ಲ ಅಂತೇಳಿ ಎತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ನಮಗೆ ಇದ್ ಮಾಡ್ತಾಳೆ. ಸೊ ನಾವ್ ಅಂದ್ಕೊಂಡಾಗೆ ಪೂಜೆ ಎಲ್ಲ ಸಹ ನಾವ್ ಅಂದ್ಕೊಂಡಾಗೆ ಪೂಜೆ ಚೆನ್ನಾಗ್ ಆಗ್ತಾ ಇದೆ. ಹಂಗಾಗಿ ನಮಗ್ ತುಂಬಾ ಖುಷಿ ಆಯ್ತು ನಮ್ಮ ಮನೆಯವ್ರಿಗೂ ನನಗೂ. ಸೊ ಮೇನ್ ಇವತ್ತು ಪ್ರೋಗ್ರಾಮ್ ಇರೋದೇ ನಮ್ಮ ಮನೆಯವ್ರದ್ದು, ಹಾಗಾಗಿ ಪೂಜೆನೆಲ್ಲ ನಮ್ಮ ಮನೆಯವ್ರ ಕೈಲೇ ಮಾಡಿಸ್ದೆ.
ಅಮ್ಮು, ನಾನು ಹೊರಟೆ, ಬಾಯ್. ನಾನು ಹೊರಟೆ, ಬಾಯ್. ನಾನು ಹೋಗ್ಲಾ? ಬೀಳ್ತೀಯಾ? ನಾನು ಬರ್ತೀನಿ ತಡಿ. ನೋಡು, ನಾನು ಈ ಕಡೆ ಬಂದ್ರೆ ಆ ಕಡೆ ಹೋಗ್ತೀಯಾ, ಆ ಕಡೆ ಬಂದ್ರೆ ಈ ಕಡೆ ಹೋಗ್ತೀಯಾ?
ಸೊ ನಾವ್ ಅನ್ಕೊಂಡ ನಾವ್ ಅನ್ಕೊಂಡಂಗೆ ಪೂಜೆನ ಮುಗಿಸ್ಕೊಂಡು ನಾವ್ ಇನ್ನೇನು ಹೊರಡ್ಬೇಕು ಅಂತ ಅನ್ಕೊಂಡ್ವಿ. ಸೊ ನಿಂಬೆಹಣ್ಣಿನ ದೀಪ ಇಬ್ರು ಸಹ, ನಾನು ಮತ್ತೆ ನಮ್ಮ ಮನೆಯವ್ರು ಇಬ್ರು ಸಹ ಬೆಳಗಿದ್ವಿ. ಸೊ ಆದಷ್ಟು ನಾನು ಒಳಗಡೆ ಫೋಟೋ ತೆಗಿಯೋದಕ್ಕೆ ಟ್ರೈ ಮಾಡಿದೆ, ವಿಡಿಯೋ ಮಾಡೋದಕ್ಕೆ, ಆದ್ರೆ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ರು ಸೊ ರಿಸ್ಟ್ರಿಕ್ಟೆಡ್ ಅಂತೇಳಿ. ಹಾಗಾಗಿ ಜಾಸ್ತಿ ನಾನು ವಿಡಿಯೋ ಒಳಗಡೆ ಮಾರಮ್ಮ ದೇವಿನ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ.
ಆದ್ರೂ ಸಹ ಅಲಂಕಾರ ಎಲ್ಲ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ದೇವಿನ ನೋಡಿ ಪೂಜೆ ಮುಗಿಸ್ಕೊಂಡ್ ಬಂದು ನಮಗೆ ಮನಸ್ಸಿಗೆ ನಿರಾಳ ಆಯ್ತು. ಹ್ಮ್ ದೇವಸ್ಥಾನ ಎಲ್ಲ ಪೂಜೆ ಮುಗಿಸಿ ಎಲ್ಲಾ ದೇವಸ್ಥಾನಗಳಿಗೂ ಹೋಗಿ, ಅಂದ್ರೆ ಅಲ್ಲಿ ಮಾರಮ್ಮ ದೇವಸ್ಥಾನದಲ್ಲಿರುವಂತಹ ಎಲ್ಲಾ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮುಗಿಸ್ಕೊಂಡು ನಾವು ಅದಾದ್ಮೇಲೆ ಪ್ರಸಾದನ ನಾವು ಔಟ್ ಸೈಡ್ ಎಲ್ಲೂ ತಿನ್ನಕ್ ಹೋಗ್ಲಿಲ್ಲ. ಸೊ ಅಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿದ್ರು. ಸೊ ಪ್ರತಿದಿನ ಪ್ರ- ಅಲ್ಲಿ ಪ್ರಸಾದ ಇರುತ್ತೆ. ಸೊ ಹಾಗಾಗಿ ಅಲ್ಲೇ ತುಂಬಾ ಚೆನ್ನಾಗಿತ್ತು ಪ್ರಸಾದ.
ಮಂಗುಗಳಿಗೆ ಅಂದ್ರೆ ಇಲ್ಲಿ.
ಹಾಗಾಗಿ ಅಲ್ಲೇ ಪ್ರಸಾದ ತಿನ್ಕೊಂಡು ನಾವು ಹ್ಮ್, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಡುವಂತ ಟೈಮ್ ಬಂತು. ಸೊ ಹಾಗಾಗಿ ಹೊರಟ್ವಿ. ಸ್ನೇಹಿತರೆ, ಇವತ್ತು ನಾನ್ ಮಾಡಿರುವಂತಹ ವಿಡಿಯೋ ಇದು ಪಾರ್ಟ್ ಟೂ ಅಂತಾನೆ ಹೇಳ್ತಾ ಇದ್ದೀನಿ, ಸಾರಿ ಪಾರ್ಟ್ ತ್ರೀ ಅಂತೇಳಿ. ಆ, ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ನಾನು ಈವ್ನಿಂಗ್ ಸೆಲೆಬ್ರೇಷನ್ ಏನಿರುತ್ತೆ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಅಂತ ಹೇಳ್ತಾ, thank you for watching.